ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಮೈಸೂರಿನ ಕಮಾಂಡರ್ ಆಗಿರುವ, ಮಾಜಿ ಕಮಾಂಡರ್ ಆಗಿರುವ ಶ್ರೀಯುತ ಶ್ರೀಧರ್ ಸಿ ಎಂ ನವ್ರನ್ನ ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಸಾವಿರಾರು ಮಕ್ಳುಗಳಿಗೆ ಇವ್ರದ್ದೊಂದು ಗೈಡ್ಲೈನ್ಸ್ ಬೇಕು ಆ ಉದ್ದೇಶದಿಂದ, ಮತ್ತೆ ಅವ್ರು ಎಲ್ಲೆಲ್ಲಿ ವರ್ಕ್ ಮಾಡಿದ್ರು, ಏನೇನು ಮಾಡಿದ್ರು, ಅವ್ರ ಬಾಲ್ಯ, ಅವ್ರ ಓದು, ತಂದೆ ತಾಯಿ ಎಲ್ಲ ವಿವರಗಳನ್ನ ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ ಅಂತ ಹೇಳಕ್ ಇಷ್ಟಪಡ್ತಾ, ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ನನಗೂ ಬಹಳ ಸಂತೋಷ ಆಗ್ತಿದೆ ಎರಡನೇ ಸತಿ ನಿಮ್ ಭೇಟಿ ಮಾಡ್ತಾ ಇರೋದು. ನಿಮ್ಮ ಬಗ್ಗೆ ಬಹಳ ಕೇಳಿದೆ, ಇವತ್ತು ನಾನು ನಿಮ್ಮ ಸಂದರ್ಶನ ಮಾಡ್ತಾ ಇದ್ದಿರೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ.
Thank you sir.
ಸರ್, ನಿಮ್ಮ ಹೆಸರು, ನಿಮ್ಮ ಪೂರ್ಣ ಹೆಸರು?
Sir, ನನ್ನ ಹೆಸರು ಶ್ರೀಧರ ಸಿ ಎಂ ಅಂತೇಳಿ. ನಾವು ಹುಟ್ಟೂರು ಚಿಕ್ಕವಡ್ಡರಗುಡಿ. ನನ್ನ ತಂದೆ ಹೆಸರು ಮಾದೇಗೌಡ, ತಾಯಿ ಹೆಸರು ಮೀನಾಕ್ಷಮ್ಮ. ಇಬ್ರು ಅಣ್ಣಂದಿರು, ಗಿರೀಶ್ ಮತ್ತೆ ನವೀನ್ ಅಂತೇಳಿ ಸರ್. ಅದು ಕೆ ಆರ್ ತಾಲೂಕು ಬರುತ್ತೆ, ಕಂಚಿನಕೆರೆ ಪೋಸ್ಟ್, ಅರ್ಜುನಹಳ್ಳಿ ಪಂಚಾಯತಿ ಇದೆ ಸರ್.
ಹಾ, ಎಸ್ ಸರ್. ಇಲ್ಲಿ ನಮ್ಮ ಕೆ ಆರ್ ನಗರಕ್ಕೆ ಹತ್ರನೇ, ನಮ್ಮ ಮೈಸೂರಿಗೂ ಅದು ಹತ್ರದ ಪ್ಲ- ಪ್ರದೇಶ.
ಹೌದು ಸರ್, ಹೌದು ಸರ್.
ಹಾ, ಬಹಳ ಒಳ್ಳೆ ಸರ್. ನಿಮ್ಮ ಒಂದ್ ಸ್ವಲ್ಪ ಬಾಲ್ಯ, ಓದೋನ್ ಬಗ್ಗೆ ಒಂದ್ ಸ್ವಲ್ಪ ಹಂಚ್ಕೊಳ್ಬೋದು ಸರ್?
ಹಾ, ಖಂಡಿತ ಸರ್. ಇದೊಂದು ಸುವರ್ಣಾವಕಾಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಇದೆ ಇದೊಂದು. ಆ, ನಾನು ಇದ್ರ ಬಗ್ಗೆ ತಿಳ್ಕೊಂಡೆ. ನಾನು ಮೊದಲು ಅಷ್ಟೊಂದು ಗೊತ್ತಿರ್ಲಿಲ್ಲ. ಸಮಾಜ ಸೇವೆ ಅನ್ನೋದು ಕೂಡ ಒಂದು ದೊಡ್ಡ ಸೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಯಾವ ತರ ಸೈನಿಕರುಗಳು ಒಂದು ದೇಶವನ್ನ ಗಡಿ ಭಾಗದಲ್ಲಿ ಆಗಿರ್ಬೋದು ಅಥವಾ ರಾಷ್ಟ್ರ ರಕ್ಷಣೆ ಮಾಡುವಲ್ಲಿ ಯಾವುದೇ ಒಂದು ವಾತಾವರಣದಲ್ಲಾಗಿರ್ಬೋದು, ಉಗ್ರವಾದಿಗಳ ಜೊತೆ ಹೋರಾಡುವಂತದ್ದಾಗಿರ್ಬೋದು, ತನ್ನ ಜೀವನವನ್ನೇ ಮುಡುಪಾಗಿಟ್ಟು ದೇಶಕ್ಕೋಸ್ಕರ ಅವರು ಜೀವನ ತ್ಯಾಗ ಮಾಡ್ತಿರ್ತಾರೆ. ಆ ತರನೇ ಸಮಾಜ ಸೇವೆ ಮಾಡ್ತಾರಂತ ಸಮಾಜ ಸೇವಕರುಗಳು ಕೂಡ ನಾನು ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ದೇಶ ಒಂದು ಗ- ಗಡಿ ಭಾಗದಲ್ಲಿ ರೈ ಗಡಿ ಭಾಗದಲ್ಲಿ ಸೈನಿಕರುಗಳು ಶ್ರಮ ಪಡ್ತಾ ಇದ್ದಾರೆ. ಒಂದೊಂದು ಎಡೆ ನಾವು ರೈತರನ್ನ ನೆನ್ಸ್ಕೊಳ್ತೀವಿ, ಅವರು ಕೊಡುವಂತ ಅನ್ನ ನಾವು ತಿಂತಾ ಇದ್ವಿ. ಮತ್ತೊಂದೆಡೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸಮಾಜ ಸೇವಕರು ಕೂಡ ಹೌದು. ಸಮಾಜ ಸೇವಕರು ಅಂತಂದ್ರೆ ಒಂದು ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಒಳ್ಳೆ ಕೆಲಸ ಮಾಡುವಂತ ಯಾರೋ ಒಂದು ಬಲಿಷ್ಠವಾಗಿ ಶ್ರಮ ಪಡ್ತಾ ಇರುವಂತ ವ್ಯಕ್ತಿಗಳನ್ನ ನೆನ್ಸ್ಕೊಳ್ಳುವಂತಾಗಿರ್ಬೋದು, ಅಥವಾ ಸೈನಿಕರು ನೆನ್ಸ್ಕೊಂಡು ಇವತ್ತು ನೀವು ಮಾಡ್ತಂತ ಕಾರ್ಯಕ್ರಮ ಆಗಿರ್ಬೋದು, ಒಂದು ಪರಿಸರ ವಾಹಿನಿ ಕುರಿತು ಮಾಡುವಂಥದ್ದು, ಈ ತರ ಹಲವಾರು ಕಾರ್ಯಕ್ರಮದಾಗಿ ನಮ್ಮ ದೇಶ ಒಂದು ಸ- ಸದೃಢವಾಗಿ ಬೆಳೀತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನಾಗಿ ನಿಮ್ಮೆಲ್ಲರಿಗೂ ಈ ಒಂದು ವಿ- ಈ ಒಂದು ವಿಡಿಯೋ ವೀಕ್ಷಿಸುವಂತ ಎಲ್ಲ ವೀಕ್ಷಕರಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಸೈನಿಕರ ಮೈಸೂರು ವತಿಯಿಂದ ನಮ್ಮ ಸೈನಿಕರ ಪರವಾಗಿ ಎಲ್ಲರೂ ಕೂಡ ನಾನು ಆ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ನ- ನಾವು ನನ್ನ ಮ- ನನ್ನ ಒಂದು ಸರ್ವಿಸ್ ಬಗ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ ನೀವು ಕೇಳ್ಕೊಂಡಂತೆ ನಾನು ಬಾಲ್ಯ ಜೀವನದಲ್ಲಿ ಆ ಚಿಕ್ಕವನಾಗಿದ್ದಾಗ ನಮ್ಮ ಮನೆಯಲ್ಲೂ ಕೂಡ ಬಡಸ್ತನ ಅಂತ ಯಾವಾಗ ಹೇಳ್ಕೊಂಬಾರ್ದು. ಅಕಸ್ಮಾತ್ ಮನುಷ್ಯನಿಗೆ ಮನುಷ್ಯನಿಗೆ ಸರಿಯಾದ ಶರೀರದಲ್ಲಿ ಎಲ್ಲಾ ಅಂಗಗಳು ಇದ್ದಾವೆ ಅಂತಂದ್ರೆ ಅರ್ಥ ಇಲ್ಲಿಗೆ ಅರ್ಥ ಅವ್ನು ಶ್ರೀಮಂತನೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಡವ ಅಂತ ಅವನ ಮನಸ್ಥಿತಿ ಅಷ್ಟೇ. ಬಡವ ಅನ್ನೋದು ಇಲ್ಲಿವರೆಗೂ ಕೂಡ ಯಾರು ಸಾಧಕರು ಸಾಧನೆ ಮಾಡಿರೋಂಥ ವ್ಯಕ್ತಿಗಳು ಎಲ್ಲರೂ ಕೂಡ ಅವರೆಲ್ಲ ಬಡಸ್ತನದಿಂದ ಹೋಗಿರೋಂಥದ್ದು. ಬಡವ ಅನ್ನೋ ಒಂದು ವ್ಯಕ್ತಿ ಯಾರ ಅಂಗವೈಕಲ್ಯ ಇರ್ತಾನೆ, ಅವನಿಗೆ ಬುದ್ಧಿಮಂದ ಆಗಿರ್ತದೆ, ಅಥವಾ ಶರೀರದ ಅಂಗಗಳು ಕಳ್ಕೊಂಡಿರ್ತಾರೆ, ಅಥವಾ ಏನೋ ಒಂದು ದುರಸ್ಥಿತವಾಗಿ ಅವ್ರ ಸಮಸ್ಯೆಗಳು ಎದುರಾಗಿರ್ತಾರೆ, ಅಂತವ್ರು ಬಡಸ್ತನ ಅಂತ ಹೇಳ್ಬೋದು. ಎಲ್ಲಾ ಭಗವಂತ ಕೊಟ್ಟಿದ್ದ ನಮ್ಮ ನಾನು ಶ್ರಮಪಟ್ಟು ಬೆಳೆಯಲ್ಲ ಅಂತಂದ್ರೆ ಅವನ್ ಬಡವ ಅಲ್ಲ, ಅವನು ಸೋಂಬೇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಡಸ್ತನ ಅನ್ನೋದು ನಾವಾಗಿ ಸೃಷ್ಟಿ ಮಾಡ್ಕೊಂಡಂಥದ್ದು. ಬಡಸ್ತನ, ಬಡವರು ಬಡವರು ಅನ್ನೋದನ್ನ ಮೊದಲು ಕಿತ್ತು ಒಗಿಬೇಕು. ನಾವು ಶ್ರೀಮಂತರಾಗಬೇಕು ಅಂತಂದ್ರೆ ನಾವು ನಮ್ಮ ಕ- ಶ್ರಮಪಟ್ಟು ಬೆಳೆದ್ದು ತಿನ್ಬೇಕು ಅನ್ನೋದು ನನ್ನ ಆಸೆ, ಆಕಾಂಕ್ಷೆ. ನಾನು ಚಿಕ್ಕವನಿದ್ದು ಕೂಡ ನಮ್ಮ ಮನೆ ಮನೆ ಪರಿಸ್ಥಿತಿ ತುಂಬಾ ಕಷ್ಟ ಇತ್ತು. ಬಡಸ್ತನ ಅಂತ ಹೇಳಲಿಕ್ಕೆ ಬಡಲ್ಲ, ಕಷ್ಟ ಇತ್ತು. ಆ ಕಷ್ಟದಲ್ಲೂ ಕೂಡ ನಮ್ಮ ತಂದೆ ತಾಯಿ ತುಂಬಾ ಶ್ರಮಪಟ್ಟು, ನಮ್ಮ ಅಣ್ಣಂದಿರು ಕೂಡ ಶ್ರಮಪಟ್ಟು, ನಾನು ಕೂಡ ಶ್ರಮಪಟ್ಟು ಚೆನ್ನಾಗಿ ಆ ಕೆಲಸಗಳು ಮಾಡ್ತಾ ಇದ್ವಿ. ಮೊದಲು ಓದು ಬಗ್ಗೆ, ವಿದ್ಯೆ ಬಗ್ಗೆ ನಾವು ಅಷ್ಟೊಂದು ಅರಿವು ಇರ್ಲಿಲ್ಲ. ಆದ್ರೆ ಒಂದು ಸರ್ಕಾರಿ ಶಾಲೆ, ನಮ್ಮೂರಲ್ಲಿರುವಂತ ಒಂದು ಆ ಸ- ನಮ್ಮ ಗೌರ್ನ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ವಿ. ಓದ್ಬೇಕಿದ್ರೆ ಅಷ್ಟೊಂದು ನಮಗೆ ವಿದ್ಯಾಭ್ಯಾಸಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ, ಆಸಕ್ತಿ ಇರ್ಲಿಲ್ಲ. ಯಾಕಂದ್ರೆ ಹಳ್ಳಿಗಳ ವಾತಾವರಣ ನಂಗಿತ್ತು. ಹಸಿವು ಇದ್ದಾಗ ಕೆಲಸಕ್ಕೆ ಅಂತ ಹೋಗ್ತಾ ಇದ್ವಿ, ಬೇಕು ಅಂದಾಗ ಕೊ- ಶ- ಶಾಲೆ ಬಂದು ಕೂತ್ಕೊಳ್ತಾ ಇದ್ವಿ. ಶಾಲೆ ಕೂತ್ಕೋಬೇಕಿದ್ರೆ ಅವಾಗ ನಮ್ಗೆ ಆ ತಿನ್ಲಿಕ್ಕೆ ಏನಾದ್ರು ಸಲ ಅದೇನು ಕೊಡ್ತಾ ಇದ್ರು, ಅದ್ ತಿನ್ಕೊಂಡು ಮತ್ತೆ ಮನೇಲಿ ಕೂಡ ಮಾ- ಕೊಟ್ಟರುವಂತ ತಿಂಡಿ ತಿನಿಸು ತಿನ್ಕೊಂಡು ಜೀವನ ಮಾಡ್ತಾ ಇದ್ವಿ. ಯಾಕಂದ್ರೆ ಅಷ್ಟೊಂದು ಕಷ್ಟ ಅಂತಂದ್ರೆ ಆ, ಅನ್ನಕ್ಕೆ ನಮ್ಮ ದೇಶದಲ್ಲೇ ಕೊರತೆ ಇತ್ತು, ನಮ್ಗೆ ಅಂತಲ್ಲ, ದೇಶದಲ್ಲೇ ಕೊರತೆ ಕೊರತೆ ಇತ್ತು ಅವಾಗ. ಆ ನಂತರ ಅಲ್ಲಿಂದ ನಾವು ಒಂದು ಆ, ನಮಗೂ ಚಾಲೆಂಜ್ ತಗೊಂಡ್ವಿ, ಏನಾದ್ರು ಮಾಡ್ಬೇಕು, ಹೀಗೆ ಇದ್ರೆ ಆಗಲ್ಲ ಅಂತ ಹೇಳಿ. ಆ ಗದ್ದೆಲೂ ಕೂಡ ಜಮೀನಲ್ಲೂ ಕೆಲಸ ಮಾಡ್ಕೊಂಡು, ಕೆಲವೊಂದು ಹಸು ಎಮ್ಮೆಗಳನ್ನ ಸಾಕೊಂಡು, ಜೊತೆಗೆ ಓದ್ಬೇಕು ಅನ್ನೋದೊಂದು ಮನಸ್ಥಿತಿ ಬಂತು. ಓದ್ಬೇಕಿದ್ರೆ ಏಯ್ತ್ ಅಲ್ಲಿ ನಾನು ಎರಡು ವರ್ಷ ಶಾಲೆ ಬಿಟ್ಬಿಟ್ಟೆ. ಶಾಲೆ ಏನಕ್ಕೆ ಬಿಟ್ಬಿಟ್ಟೆ ಅಂತಂದ್ರೆ ಅವಾಗ ನನ್ಗೆ ಆ ಕೆಲವರು ಅಕ್ಕಪಕ್ಕದಲ್ಲಿ ಮನೆಯಲ್ಲಿರುವಂತ ಆ, ಮ್, ಜನರುಗಳು ನನಗೆ ಗದ್ದೆ ಕೆಲಸ ತುಂಬಾ ಚೆನ್ನಾಗಿ ಮಾಡ್ತೀಯ, ರೈತನಾಗಿ ನೀನು ರೈತನಾಗಿದ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ, ನಿಮ್ಮ ಗದ್ದೆ ಇದೆ ಮಾಡ್ಬೋದು ಅಂತ ಹೇಳಿ ನನ್ಗೆ ಹೇಳ್ಕೊಟ್ಟಾಗ ನಂಗ್ ಖಂಡಿತ ಒಂದು ಆಸಕ್ತಿ ಬಂತು, ಇಲ್ಲ ಮಾಡೋಣ ಅಂತ ಹೇಳಿ ಎರಡು ವರ್ಷಗಳ ಕಾಲ ಸತತವಾಗಿ ಆ ಜಮೀನ್ ಕೆಲಸಗಳನ್ನ ಮಾಡ್ಕೊಂಡು ಹೋದೆ. ತದನಂತರ ನನ್ನ ಸ್ನೇಹಿತರ, ನನ್ನ ಜೊತೆ ಇದ್ದಂತ ಬಾಲ್ಯ ಸ್ನೇಹಿತರೆಲ್ಲರೂ ಕೂಡ ಹೈಸ್ಕೂಲ್ ನಲ್ಲಿ ಓದ್ತಾ ಇದ್ರು. ಅವರು ಆಲ್ರೆಡಿ ಟೆಂತ್ ಹೋಗ್ಬಿಟ್ಟಿದ್ರು. ನಾನು ಅವರು ಬ್ಯಾಗ್ ಹಾಕೊಂಡು ಹೋಗ್ತಾ ಇದ್ರು, ಆ ಖುಷಿಯಿಂದ ಹೋಗ್ತಾ ಇದ್ರು, ಖುಷಿಯಿಂದ ಬರ್ತಾ ಇದ್ರು. ಅವ್ರ ಜ್ಞಾನ ಹೆಚ್ಚಾಗ್ತಾ ಇತ್ತು, ವಿದ್ಯೆ ಹೆಚ್ಚಾಗ್ತಾ ಇತ್ತು. ಬಟ್ ನಾನು ರೈತನ ತರ ದುಡಿದು ದುಡಿದು ನಾನು ಆಲ್ರೆಡಿ ಆ ಏನೋ ಒಂದು ರೀತಿ ಮನಸ್ಥಿತಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಅವಾಗ ನಾನು ಫಟ್ ಅಂತೇಳಿ ನಮ್ಮ ಅಮ್ಮನ್ಗೆ ಹೇಳ್ಕೊಂಡೆ, ಇಲ್ಲಮ್ಮ ನಾನು ಕೂಡ ಓದ್ಬೇಕು ಅನಿಸ್ತಾ ಇದ್ದೆ, ನಾನು ಓದ್ತೀನಿ ಅಂತಂದಾಗ, ನಿನ್ ಜೊತೆರೆಲ್ಲ ಟೆಂತ್ ಓದ್ತಾರಲ್ಲ, ನೀನ್ ಹೆಂಗ್ ಓದ್ತೀಯ ಈಗ, ಓದಕ್ ಹೋದ್ರೆ ಮುಜುಗರ ಆಗಲ್ವಾ ಅಂದ್ರು. ನಾ ಅವ್ರ ಜೊತೆ ಓದಲ್ಲ, ಬೇರೆ ಎಲ್ಲಾದ್ರೂ ಸ್ಕೂಲ್ ಸೇರ್ಸಿ ಅಂತಂದೆ. ಅವಾಗ ನನಗೆ ಮಾವ, ನಮ್ಮ ತಾಯಿ ತಮ್ಮ ಇದ್ದಂತ ಉಮೇಶ್ ಅಂತೇಳಿ, ನಮ್ಮ ಅತ್ತೆ ಹೆಸರು ಸ ಸುಂದರಿ ಅಂತೇಳಿ, ಅವರ ಒಂದು ಹೆಬ್ಬಾಳು, ಕೆರನ್ ತಾಲೂಕಲ್ಲಿ ಹೆಬ್ಬಾಳಲ್ಲಿ ಹೆಬ್ಬಾಳಲ್ಲಿ ನನಗೆ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಅಲ್ಲಿ ಸೇರಿಸಿದ್ರು.
ಏನಾಯ್ತು?
ಅಲ್ಲಿರುವಂತ ಹೈಸ್ಕೂಲ್ ನಲ್ಲಿ ಏಯ್ತ್ಗೆ ನಾನು ಮತ್ತೆ ಜಾಯ್ನ್ ಆದೆ. ಎಂಟನೇ ತಾರೀಕು ಜಾಯ್ನ್ ಆಗ್ಬೇಕಿದ್ರೆ ನನಗೆ ಅವಾಗ ಎಲ್ಲ ವಿದ್ಯೆ ಮರ್ತೋಗಿತ್ತು, ನಿಜವಾಗ್ಲೂ ನನಗೆ ಏನು ಗೊತ್ತಿರ್ಲಿಲ್ಲ ಅಷ್ಟೊಂದು. ಅವಾಗ ನನಗೆ ಅಲ್ಲಿದ್ದಂತ ಎಚ್ ಎಂ ನೀನು ಬರೀ ಇಂಗ್ಲಿಷ್ ಬರೀ ಅಂತ ಹೇಳಿದ್ರು ನನಗೆ. ಇಂಗ್ಲಿಷ್ ಸ್ಪೆಲ್ಲಿಂಗ್ ನಂಗೆ ನಿಜ ಗೊತ್ತಿರ್ಲಿಲ್ಲ, ಆದ್ರೆ ಒಂದು ಧೈರ್ಯ ಇತ್ತು ನನಗೆ, ವಿಶ್ವಾಸ ಇತ್ತು, ಇಲ್ಲ ನಾನು ಓದ್ಬೇಕು ಅನ್ನೋ ಛಲ ಇತ್ತು. ಆ ಛಲ ನನ್ನ ಮುಖದಲ್ಲಿ ಅವ್ರು ಕಾಣಿಸ್ತಾ ಕಾಣಿಸ್ದಾಗ ಅವ್ರಿಗೆ ಕೇಳ್ಕೊಂಡ್ರು, ಇಲ್ಲಪ್ಪ ನೀನು ಬರೀಲಿಲ್ಲ ಅಂದ್ರೆ ನಾನು ತಗೊಳ್ಳಲ್ಲ ಅಂದ್ಬಿಟ್ರು. ನಾನು ಧೈರ್ಯವಾಗಿ ಹೇಳ್ದೆ ಅವ್ರಿಗೆಲ್ಲ, ಸರ್ ನಾನು ನಾನು ಎರಡು ವರ್ಷ ಬಿಟ್ಬಿಟ್ಟಿದ್ದೆ, ನನಗೆ ಏನು ಗೊತ್ತಿಲ್ಲ, ಆದ್ರೆ ಖಂಡಿತ ನಾನು ನಿಮ್ಮ ಸ- ಶಾಲೆಯಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ತೀನಿ, ಒಳ್ಳೆ ಚೆನ್ನಾಗಿ ಓದ್ತೀನಿ, ಶ್ರಮಪಟ್ಟು ಓದ್ತೀನಿ ಅಂತೇಳಿ ಅವ್ರ ಹತ್ರ ಧೈರ್ಯವಾಗಿ ಹೇಳ್ಕೊಂಡಾಗ ಅವ್ರು ನನಗೆ ಅವಕಾಶ ಕೊಟ್ಟರು. ಅದೇ ಶಾಲೆಯಲ್ಲಿ ಮತ್ತೆ ಓದಿದೆ.
ಏಯ್ತಲ್ಲಿ ಎಂಟನೇ ತರಗತಿಯಲ್ಲಿ ಒಳ್ಳೆ ಹೆಸರು ಮಾಡಿದೆ. ಅಲ್ಲಿದ್ದಂಥ ಕಾವ್ಯ ಅಂತೇಳಿ ನನ್ನ ಮ್ಯಾಥ್ಸ್ ಟೀಚರ್ ಮಗಳು, ಅವ್ರ ಜೊತೆ ಕಾಂಪಿಟೇಷನ್ ಬರುವಂತ ಲೆವೆಲ್ಗೆ ನಾನು ಬಂದ್ಬಿಟ್ಟೆ. ಅಲ್ಲಿ ತುಂಬಾ ಚೆನ್ನಾಗಿ ನನಗೆ ವಿದ್ಯಾಭ್ಯಾಸ ಸಿಕ್ತು. ಆದ್ರೆ ಸಂಬಂಧಿಕ ಮನೆಗಳಲ್ಲಿ ಹೆಚ್ಚು ಸಮಯ ಇದ್ದಷ್ಟು ಪ್ರೀತಿ ವಿಶ್ವಾಸ ಕಡಿಮೆ ಆಗುತ್ತೆ ಅಂತೇಳಿ ಮತ್ತೆ ನಮ್ಮ ತಾಯಿ ಹತ್ರ ಕೇಳ್ಕೊಂಡು, ಇಲ್ಲ ನಾನು ಬೇರೆ ಶಾಲೆಗೆ ಬರ್ತೀನಿ, ನಾನು ಸಾಕ್ಲಿ ಒಂದು ವರ್ಷ, ನನಗೆ ಈಗ ಒಂದು ವಿದ್ಯಾಭ್ಯಾಸದಲ್ಲಿ ಏನ್ ನನಗೆ ಬೇಕಿತ್ತು ಸ್ಟಾರ್ಟಿಂಗ್ ಸ್ಟೇಜ್ ನಾನು ತಗೊಂಡಿದ್ದೀನಿ, ಫಸ್ಟ್ ಸ್ಟೆಪ್ ತಗೊಂಡಿದ್ದೀನಿ, ನನಗೆ ನೆಕ್ಸ್ಟ್ ನನಗೆ ಬೇರೆ ಕಡೆ ಅವಕಾಶ ಕೊಡಿ ಅಂತಂದಾಗ ಬಾ ಅಂತೇಳಿ ಮತ್ತೆ ಕರ್ಕೊಂಡು ಹೋದ್ರು. ಹೆಬ್ಬಾಳು ಶಾಲೆಯಲ್ಲಿದ್ದಾಗ ನನಗೆ ಕನ್ನಡ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಅಥವಾ ಸೋಷಿಯಲ್ ಸ್ಟಡೀಸ್ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿತ್ತು ಅಲ್ಲಿ ಅಲ್ಲಿ ಲೆವೆಲ್ಗೆ. ಆದ್ರೆ ಜೆ ಎಸ್ ಎಸ್ ಲೆವೆಲ್ಗೆ ನಂದು ಇಂಪ್ರೂವ್ಮೆಂಟ್ ಅಷ್ಟು ಕಂಡು ಬರಲಿಲ್ಲ. ಅಲ್ಲಿ ಹಿಂದಿ ಇರಲಿಲ್ಲ, ಗೌರ್ಮೆಂಟ್ ಶಾಲೆಯಲ್ಲಿ ಹಿಂದಿ ಇತ್ತು. ನನಗೆ ಹಿಂದಿನಲ್ಲಿ ಸ್ಕೋರ್ ಸ್ಕೋರ್ ಕಡಿಮೆ ಆಯ್ತು. ಯಾವಾಗ ಎಂಟ್ರೆನ್ಸ್ ಎಕ್ಸಾಮ್ ಇಟ್ಟರು ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ ಸ್ಕೋರ್ ಕಡಿಮೆ ಆದ ಕಾರಣ ಅವ್ರು ಹಿಂದಿನಲ್ಲಿ ನಾನು ಆ ಪೇಪರ್ ಅಲ್ಲಿ ಬರ್ಕೊಟ್ಬಿಟ್ಟಿದ್ದೆ. ಪೇಪರ್ ಅಲ್ಲಿ ಇಲ್ಲ ನನಗೆ ಹಿಂದಿ ಸಬ್ಜೆಕ್ಟ್ ಇರಲಿಲ್ಲ ಅಲ್ಲಿ, ನನಗೆ ಹಿಂದಿ ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನಾನು ಒಳ್ಳೆ ಸ್ಕೋರ್ ಮಾಡ್ತೀನಿ ಅಂತ ಹೇಳಿ ಅವಾಗ ಅವರು ಅದನ್ನ ಸ್ವೀಕಾರ ಮಾಡಿದ್ರು. ಎಲ್ಲಪ್ಪ ನಿನ್ ಪೇಪರ್ ಬರ್ದ್ಬಿಟ್ಟಿದೆ ಅಂತ ಹೇಳಿ ಹೇಳಿದ್ರು. ನನ್ನ ಕಡೆಯಿಂದ ನಾನು ಓದ್ಬೇಕು ಅನ್ನೋ ಆಸೆ ಇದೆ, ಅದಕ್ಕೋಸ್ಕರ ಅವಕಾಶ ಕೊಡಿ ಅಂತ ಕೇಳ್ಕೊಂಡೆ. ಮತ್ತೆ ಅವಕಾಶ ಅಲ್ಲಿ ನೈನ್ತ್ ಸೇರ್ಕೊಂಡೆ. ಜೆ ಎಸ್ ಅಲ್ಲಿ ಎರಡು ವರ್ಷಗಳು ಓದಿದೆ ನಾನು, ನೈನ್ತ್ ಟೆಂತ್ ಅಲ್ಲೂ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿ. ಆದ್ರೆ ನಂದು ಒಂದು ಸಮಸ್ಯೆ ಏನಾಗ್ತು ಅಂತಂದ್ರೆ, ಆ ಟೆಂತ್ ಓದ್ಬೇಕಿದ್ರೆ ಅಂದ್ರೆ ಮನೆ ಪರಿಸ್ಥಿತಿ ಸ್ವಲ್ಪ ಕೆಟ್ಟದಾಗಿತ್ತು. ನಮ್ಮ ತಂದೆ ಸ್ವಲ್ಪ ಅಷ್ಟೊಂದು ಮನೆ ಕಡೆ ಜವಾಬ್ದಾರಿ ಕಡಿಮೆ ಇತ್ತು, ಅವ್ರ ಜವಾಬ್ದಾರಿ ಇರ್ಲಿಲ್ಲ. ನಮ್ಮ ತಾಯಿ ಜವಾಬ್ದಾರಿ ಇದ್ರೂ ಕೂಡ ಅವ್ರಿಗೆ ಅಷ್ಟೊಂದು ಕೈ ಓಡ್ತಿರ್ಲಿಲ್ಲ, ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ. ಆ ಸಮಯದಲ್ಲಿ ಮನೆ ಪರಿಸ್ಥಿತಿ ನೋಡಿ ನನ್ಗೆ ಯಾಕೋ ಟೆನ್ ನನ್ಗೆ ವಿದ್ಯೆ ವಿದ್ಯೆ ಏನೇ ಬೇಕಿತ್ತು ಅಂದ್ರೆ ಜ್ಞಾನಕ್ಕೋಸ್ಕರ, ಹೊರಗಡೆ ಜಗತ್ ನೋಡ್ಬೇಕು, ಏನಾದ್ರು ಮಾಡ್ಬೇಕಂದ್ರೆ ವಿದ್ಯೆ ಬೇಕಿತ್ತು. ಅದಕ್ಕೋಸ್ಕರ ವಿದ್ಯೆನ ನಾನು ಪಡ್ಕೊಂಡೆ. ವಿದ್ಯೆ ಪಡ್ಕೊಂಡ ನಂತರ ನನ್ಗೆ ಯಾಕೋ ಅನ್ನಿಸ್ತು, ಟೆಂತ್ ಎಕ್ಸಾಮ್ ಬರ್ದು ನೆಕ್ಸ್ಟ್ ಡೇನೆ ನಾನು ಅಲ್ಲಿಂದ ಖಾಲಿ ಊರು ಖಾಲಿ ಮಾಡ್ಬೇಕು ಅಂತ ಅನಿಸ್ಬಿಡ್ದು. ನಂಗೆ ಏನಕ್ಕೂ ಗೊತ್ತಿಲ್ಲ, ಹಂಗ ಅನಿಸ್ತು. ಟೆಂತ್ ಎಕ್ಸಾಮ್ ಬರ್ದು ರಿಸಲ್ಟ್ ಕೂಡ ನೋಡ್ಲಿಲ್ಲ. ಟೆಂತ್ ಪಾಸ್ ಆಗ್ತಿದ್ದಂತ ಪಾಸ್ ಸಾರಿ ಟೆಂತ್ ಎಕ್ಸಾಮ್ ಬರ್ದ್ಬಿಟ್ಟು ನಾನು ಅಲ್ಲಿಂದಾನೆ ಬೆಂಗಳೂರು ಹೊರಟ್ಬಿಟ್ಟೆ.
ಯಾವ ಇಯರ್ ಸರ್ ಅದು ನೀವು ಆಗ ಹೊರಟಿದ್ದು?
ಸರ್ ಎರಡ್ ಸಾವಿರದ ಒಂಬೈನೂರ ತೊಂಬತ್ತ ಎಂಟು ತೊಂಬತ್ತೊಂಬತ್ತಲ್ಲಿ ಹೋದೆ ಸರ್.
ಓಕೆ ಸರ್, ಓಕೆ, ಹಾಂ.
ಅಲ್ಲಿ ಹೋಗ್ಬೇಕಿದ್ರೆ ಅಲ್ಲಿ ನನಗೆ ನಮ್ಮೂರ್ಲಿ ಒಬ್ರು ಆ, ಗುರು ಅಂತ ಇದ್ರು, ನಮ್ಮ ಅಂಕಲ್ಲು ಜಯಂತಿ ಅಂತೇಳಿ ಅವರ ವೈಫ್ ಹೆಸರು. ಅವ್ರು ನನ್ನ ಜೊತೆ ತುಂಬಾ ನನ್ ಕಂಡ್ರೆ ತುಂಬಾ ಪ್ರೀತಿ ಜಾಸ್ತಿ ಇತ್ತು. ಶ್ರೀಧರ್ ಎಷ್ಟೊಂದು ಶ್ರಮ ಪಡ್ತೀಯ, ಈ ಚಿಕ್ಕ ವಯಸ್ಸಲ್ಲಿ ಎಷ್ಟೊಂದು ಕಷ್ಟ ಪಡ್ತೀಯ, ನೀನು ಏನಾದ್ರು ಒಳ್ಳೆ ಮುಂದಕ್ಕೆ ಬೆಳಿಬೋದು, ನೀನು ಒಂದು ಕೆಲಸ ಮಾಡಿ ನೀನು ಬೆಂಗಳೂರಿಗೆ ಹೋಗ್ಬಿಡು ಅಂತಂದ್ರು. ಅಲ್ಲಿ ನಮ್ಮ ಹಸ್ಬೆಂಡ್ ಇದ್ದಾರೆ, ನಿಮ್ಗೆ ಹೆಲ್ಪ್ ಮಾಡ್ತಾರೆ ಅಂದ್ರು. ನಾನು ಬೆಂಗಳೂರು ಹೋಗ್ಬಿಟ್ಟೆ ಅವ್ರ ಜೊತೆ. ಬೆಂಗಳೂರು ಹೋದ್ಮೇಲೆ ಅಲ್ಲೂ ಕೂಡ ಒಂದು ಒಂದು ತ್ರೀ ಮಂತ್ಸ್ ಅಲ್ಲಿ ಕೆಲಸ ಸಿಗ್ಲಿಲ್ಲ. ಕೆಲಸ ಆಮೇಲೆ ಸಿಕ್ತು. ಕೆಲಸ ಆಮೇಲೆ ಸಿಕ್ಕಿದಾಗ ಕೆಲಸ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೆ. ಅಲ್ಲೂ ಇದ್ದಂತ ಫ್ಯಾಕ್ಟ್ರಿನಲ್ಲೂ ಕೂಡ ಒಳ್ಳೆ ಹೆಸರು ಮಾಡಿದೆ. ಏನ್ ಶ್ರೀಧರ್ ಚೆನ್ನಾಗಿ ಕೆಲಸ ಮಾಡ್ತಾನೆ, ತುಂಬಾ ಪ್ರಾಮಾಣಿಕವಾಗಿ ಮಾಡ್ತಾನೆ, ತುಂಬಾ ಶ್ರಮ ಪಡ್ತಾನೆ ಅಂತ ಅಲ್ಲೂ ಒಂದು ಒಳ್ಳೆ ಹೆಸರು ಸಿಕ್ತು. ಜೊತೆಗೆ ಅಲ್ಲಿಂದ ಮತ್ತೆ ನಾನು ನಮ್ಮ ಅಣ್ಣನಿಗೂ ಕೂಡ ಅಲ್ಲಿ ಕೆಲಸ ಕೊಡಿಸಿ ವ್ಯವಸ್ಥೆ ಮಾಡ್ಕೊಂಡೆ. ನಮ್ಮ ಅಣ್ಣನಿಗೂ ಸ್ವಲ್ಪ ಕಷ್ಟ ಇತ್ತು. ನಮ್ಮ ತಾಯಿನ ಕೂಡ ಬರಕ್ಕೆ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಅವರು ಬಂದ್ರು. ತದನಂತರ ನನಗೆ ಆ ಫ್ಯಾಕ್ಟ್ರಿ ಬಿಟ್ಟು ಬೇರೆ ಫ್ಯಾಕ್ಟ್ರಿ ಶಿಫ್ಟ್ ಆದೆ. ಅಲ್ಲಿ ಫ್ಯಾಕ್ಟ್ರಿ ಶಿಫ್ಟ್ ಆದಾಗ ನನಗೆ ಅವಾಗ ನಡೀತಿದಂತ ಎರಡ್ ಸಾವಿರದ ಇಸ್ವಿನಲ್ಲಿ ಎರಡ್ ಸಾವಿರದ ಇಸ್ವಿನಲ್ಲಿ ಏನಾಗ್ತು ಅಂದ್ರೆ ನೈನ್ಟಿ ನೈನ್ ಸಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ವಾರ ಆಯ್ತು.
ತುಂಬ ಹೌದು ಹೌದು.
ಕಾರ್ಗಿಲ್ ಆಪರೇಷನ್ ಅಂತ ಹೇಳ್ತೀವಿ. ಕಾರ್ಗಿಲ್ ವಾರ ಆಗ್ತು. ಕಾರ್ಗಿಲ್ ವಾರ ಆದಾಗ ಅಲ್ಲಿ ಬೆಂಗಳೂರಿನಲ್ಲೆಲ್ಲವೂ ಕೂಡ ಫಿಲ್ಮ್ ಆಕ್ಟರ್ಸ್ ಗಳಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳು, ಬಿಸ್ನೆಸ್ ಮ್ಯಾನ್ಗಳು, ಸಮಾಜ ಸೇವಕರು, ರಾಷ್ಟ್ರ ಪ್ರೇಮಿಗಳು ಏನ್ ಮಾಡ್ತಾ ಇದ್ರು, ದುಡ್ಡನ್ನ ಕಲೆಕ್ಟ್ ಮಾಡಿ ಸೈನಿಕರಿಗೆ ಕಳಿಸ್ಬೇಕು ಅಂತೇಳಿ ಪ್ಲಾ ಇದೆಲ್ಲ ವ್ಯವಸ್ಥೆಗಳನ್ನ ತುಂಬಾ ಜೋರ್ ಜೋರಿಗೆ ಎಲ್ಲರೂ ಕೂಡ ಪ್ರಚಾರ ಮಾಡ್ತಾ ಇದ್ರು. ನಾನು ಹೋಗಿ ನಿಂತ್ಕೊಂಡು ನೋಡಿದೆ, ಏನ್ ಮಾಡ್ತಾ ಇದ್ದೀರಾ ಅಂತಂದಾಗ ಕಾರ್ಗಿಲ್ ವಾರ್ ನಡೀತಿದೆ ನಮ್ಮ ದೇಶದಲ್ಲಿ, ಪಾಕಿಸ್ತಾನ ಜೊತೆ ಯುದ್ಧ ನಡೀತಿದೆ ಅಂತಂದ್ರು. ಅದ್ರ ಬಗ್ಗೆ ಎಷ್ಟೊಂದು ನಂಗೆ ಅರಿವಿರ್ಲಿಲ್ಲ. ನಾನು ಮೊದಲು ಆರ್ ಎಸ್ ಎಸ್ ಎಲ್ಲ ಮಾಡಿದ್ದೆ, ಸ್ವಲ್ಪ ಶಿಸ್ತೆಲ್ಲ ಬಂದಿತ್ತು ನನಗೆ.
ಇತ್ತು. ಆದ್ರೆ ಈ ಆರ್ಮಿಗೇನು ಆರ್ಮಿಗೆ ಸೆಲೆಕ್ಷನ್ ಆಗೋದು ಹೇಗೆ ಏನು ಗೊತ್ತಿ ಗೊತ್ತಿರ್ಲಿಲ್ಲ. ಆ ಒಂದು ಪ್ರಚಾರ ಮಾಡ್ಬೇಕಿದ್ರೆ ನನ್ನ ಕೈಲಿದ್ದಷ್ಟು ದುಡ್ಡು ನಾಲ್ಕು ಹಾಕ್ತೆ. ಮತ್ತೆ ಅಲ್ಲಿ ಒಬ್ರು ಕೇಳಿದೆ, ಏನಿದು ಯುದ್ಧ ಅಂದ್ರೆ ಏನು ಅಂತ ಕೇಳಿದೆ. ಯುದ್ಧ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲಿ ಪಾಕಿಸ್ತಾನ ನಮ್ದು ಹೊರ ರಾಷ್ಟ್ರ, ನಮ್ಮ ರಾಷ್ಟ್ರ ಜೊತೆ ಯುದ್ಧ ನಡೀತಾ ಇದೆ. ಆ ಯುದ್ಧದಲ್ಲಿ ಸುಮಾರು ನಮ್ಮ ಸೈನಿಕರಿಗೆ ಎಕ್ವಿಪ್ಮೆಂಟ್ ಬೇಕು, ವೆಪನ್ಸ್ಗಳು ಬೇಕಾಗ್ತದೆ, ಬಂದೂಕು ಎಲ್ಲ ಬೇಕಾಗ್ತದೆ, ಅವು ತಿನ್ಲಿಕ್ಕೆ ಆಹಾರ, ಒಳ್ಳೊಳ್ಳೆ ಆಹಾರ ಬೇಕಾಗ್ತದೆ, ಅದೆಲ್ಲ ಬೇಕು ಅಂತಂದ್ರೆ ದುಡ್ಡು ಬೇಕು. ಸರ್ಕಾರದ ಅಷ್ಟೊಂದು ದುಡ್ಡು ಇರೋದಿಲ್ಲ. ನಾವು ಅದೆಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡ್ರು. ಹೌದಾ ಅಂದ್ರೆ ಸೈನಿಕರಿಗೋಸ್ಕರ ನಾವು ಸಹಾಯ ಮಾಡಿದ್ರೆ ಸೈನಿಕರುಗಳು ಅಲ್ಲಿ ಯುದ್ಧ ಮಾಡ್ಲಿಕ್ಕೆ ಅನುಕೂಲ ಆಗುತ್ತಾ, ನಾವೇ ಸೈನಿಕರಾಗ್ಬಿಟ್ರೆ ಅಂತ ಒಂದು ಮನಸ್ಸು ಬಂತು. ಅವಾಗ ಮನಸ್ಸಿಗೆ ಒಂದು ಒಂದು ಚುಚ್ಚುತ್ತು ನನಗೆ.
ಆಲೋಚನೆ ಬಂತ.
ಇದೆಲ್ಲ ನಾವು ಇಲ್ಲಿಂದ ದುಡ್ಡು ಹಾಕ್ಲಿಕ್ಕೆ ಅಷ್ಟೊಂದು ಶಕ್ತಿ ಇಲ್ಲ, ಸಾವಿರ ರೂಪಾಯಿ ದುಡ್ಡು ಕೊಡ್ಲಿಕ್ಕಿಲ್ಲ, ನಾನೇ ಸೈನಿಕನಾಗ್ಬಿಟ್ಟು ನಾನು ರಾಷ್ಟ್ರ ಸೇವೆ ಮಾಡ್ಬೋದಲ್ಲ ಅಂತ ಒಂದ್ ಕಡೆ ಮನಸ್ಸಿಗೆ ಫಟ್ ಅಂತ ನನಗೆ ಆ ಬಂತು ತಲೆಗೆ. ಆ ನಂತರ ಫಟ್ ಅಂತ ಅದೇ ದಿನ ನಾನು ಏನ್ ಮಾಡಿದೆ, ಸೊ ಎಲ್ಲಿ ಸೆಲೆಕ್ಷನ್ ಹೆಂಗ್ ನಡೀತಿದೆ ಅಂತ ಅದ್ರ ಬಗ್ಗೆ ಮಾತಾ ಯೋಚನೆ ಮಾಡ್ತಾ ಮಾಡ್ತಾನೆ ಹೋಗ್ಬಿಟ್ಟೆ. ನೆಕ್ಸ್ಟ್ ಡೇ ಏನ್ ಮಾಡಿದೆ, ಸೊ ಕರ್ನಾ ಬೆಂಗಳೂರಲ್ಲಿರುವಂತ ಮೆಹಾಲ್, ಅದು A R B R ಅಂತ ಇದ್ವಿ ಮೊದಲು, ಎ ಆರ್ ಅಂತ ಹೇಳ್ತೀವಿ, ಆರ್ಮಿ ರಿಕ್ರೂಟಿಂಗ್ ಆಫೀಸ್ ಅಂತ ಹೇಳಿ. ಹಂಗೆ ಎಲ್ಲಿ ಮಿಲಿಟರಿ ಇದು ಟ್ರೈನಿಂಗ್ ಎಲ್ಲಿ ಕೊಡ್ತಾರೆ, ಎಲ್ಲಿ ಸೆಲೆಕ್ಷನ್ ಮಾಡ್ತಾರೆ ಅಂತ ಕೇಳ್ಕೊಂಡ್ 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 ಕೇಳ್ಕೊಂಡು ಅಲ್ಲಿ ಹೋಗ್ಬಿಟ್ಟೆ. ಅಲ್ಲಿ ಹೋದ್ಮೇಲೆ ಒಬ್ರು ಹಂಗೆ ಆರ್ಮಿ ಸೋಲ್ಜರ್ ಸಿಕ್ಕಿದ್ರು. ಕೇಳ್ದೆ, ಅವ್ರು ಹಿಂದಿ ಅವ್ರು ಸಿಕ್ಬಿಟ್ರು. ಸರ್ ನನಗೆ ಸೆಲೆಕ್ಷನ್ ಆಗ್ಬೇಕು ಹೇಗೆ ಅಂತ ಕೇಳಿದಾಗ ನಂಗೆ ಹಿಂದಿ ಬರ್ಲಿಕ್ಕೆ ಓದ್ಲಿಕ್ಕೆ ಬರ್ತಿತ್ತು, ಅಷ್ಟು ಮಾತಾಡ್ಲಿಕ್ಕೆ ಅಷ್ಟೊಂದು ಧೈರ್ಯ ಇರಲಿಲ್ಲ. ಅವಾಗ ಅವ್ರ ಏ ಕನ್ನಡ ಹೇಗೆ ಅದು ಅಂದ್ಬಿಟ್ಟು ನನ್ಗೇನ್ ಮಾಡಿದ್ರು, ಕನ್ನಡದವರು ಪರಿಚಯ ಮಾಡ್ಕೊಟ್ರು. ಅಲ್ಲಿ ಒಬ್ರು ಕನ್ನಡದವರು ಸೋಲ್ಜರ್ ಒಬ್ರು ಹೊರಗಡೆ ಬಂದ್ರು. ಏನಪ್ಪಾ ಅಂತ ಕೇಳಿದ್ರು. ಸರ್ ನನಗೂ ಕೂಡ ಸೋಲ್ಜರ್ ಆಗ್ಬೇಕು ಅಂತ ಆಸೆ ಇದೆ ಸರ್, ನನಗೆ ಈಗ ಕಾರ್ಗಿಲ್ ಅದು ನಡೀತಾ ಇದ್ದಿಲ್ಲ ಸರ್, ನೋಡಿ ನಂಗೆ ತುಂಬಾ ಇಂಟ್ರೆಸ್ಟ್ ಬಂದಿದೆ ಸರ್, ಖಂಡಿತ ನನಗೆ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಂಡೆ. ಅವ್ರು ಹಂಗಲ್ಲಪ್ಪ, ಇದನ್ನು ಡೈರೆಕ್ಟ್ ಆಗಿ ಇದನ್ನು ಫ್ಯಾಕ್ಟ್ರಿಯಲ್ಲಿ ಡೈರೆಕ್ಟ್ ಎಂಪ್ಲಾಯ್ ಮಾಡ್ಕೊಳ್ಳಿಕ್ಕೆ ನೀನು ಇದಕ್ಕೆ ಒಂದು ಕೆಲವೊಂದು ಸೆಲೆಕ್ಷನ್ಗೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಹೆಂಗಿರ್ತದೆ, ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಈ ತರ ಇರ್ತದೆ, ಇದಕ್ಕೆ ನೀನು ತಯಾರಿ ಆಗ್ಬೇಕಾಗುತ್ತೆ ಅಂತಂದ್ರು. ಸರ್ ಅದೇನು ಹೇಳಿ ಸರ್, ಖಂಡಿತ ನಾನು ತಯಾರಿ ಮಾಡ್ಕೊಳ್ತೀನಿ ಅಂತ ಅಂದೆ. ಅವಾಗ ಏನು ಓದಿದೆ ಅಂತ ಕೇಳಿದ್ರು. ಸರ್ ಟೆಂತ್ ಪಾಸ್ ಆಗಿದೆ ಸರ್, ರಿಸಲ್ಟ್ ಬಂದಿದೆ ನನಗೆ, ಫಸ್ಟ್ ಕ್ಲಾಸ್ ಪಾಸ್ ಆಗಿದೆ ಅಂತ ರಿಸಲ್ಟ್ ಬಂದಿತ್ತು ಅವಾಗ. ಹೌದಾ, ಏನು ಪಿ ಯು ಸಿ ಓದಿದ್ದ, ಪಿ ಯು ಸಿ ನಾನು ನೈಟ್ ಕಾಲೇಜ್ಗೆ ಅಂತ ಪ್ಲಾನ್ ಮಾಡಿದ್ದೀನಿ ಸರ್, ನೈಟ್ ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅಂತಂದೆ. ಸೊ ನೆಕ್ಸ್ಟ್ ಅವರು ಮತ್ತೆ ಈಗ ನೆಕ್ಸ್ಟ್ ಅಪ್ಪ ಅಮ್ಮ ಹೇಗೆ, ಅಣ್ಣ ತಮ್ಮದಿರು ಎಷ್ಟೇ ಅಂತ ಕೇಳಿದ್ರು. ನನಗೆ ಅಣ್ಣಂದಿರು ಇಬ್ಬರು ಇದ್ದಾರೆ, ನನಗೆ ನಾನಂತೂ ಹೋಗ್ಲೇಬೇಕು ಅಂತ ಆಸೆ ಪಟ್ಟೆ. ಹೌದಪ್ಪ, ಹಾಗಾದ್ರೆ ನೀನು ಕೆಲಸ ಮಾಡು, ನೀನು ಇಲ್ಲಿ ಕಾಲ್ ಮಾಡ್ತಾರೆ, ಸೊ ಹೊರಗಡೆ ಬೋರ್ಡಲ್ಲಿ ಹಾಕ್ತಾರೆ, ಈ ತಾರೀಕಲ್ಲಿ ಬರ್ಬೇಕು ಅಂತೇಳಿ, ಈ ಡೇಟಲ್ಲಿ ಬರ್ಬೇಕು ಅಂತೇಳಿ. ಆ ಸಮಯದಲ್ಲಿ ನೀವು ಬಂದಿಲ್ಲಿ ಮೊದಲು ಫಿಸಿಕಲ್ ಆಗುತ್ತೆ, ಸಾವಿರದ ಆರುನೂರು ಮೀಟರ್ ರನ್ನಿಂಗ್ ಓಡ್ಬೇಕಾಗ್ತದೆ. ಅದರಲ್ಲಿ ಫಸ್ಟ್ ಇಷ್ಟು ಟೈಮ್ ಇರುತ್ತೆ, ಟೈಮ್ ಒಳಗಡೆ ಬರ್ಬೇಕು, ಇಲ್ಲ ಫಸ್ಟ್ ಇಷ್ಟು ಮಕ್ಕಳು ಬರ್ತಂದ್ರೆ ಎತ್ಕೊಂತಾರೆ. ಅದ್ ಬಿಟ್ರೆ ಕೆಲವೊಂದು ಫಿಸಿಕಲ್ ಗೆ ಬೇಕಿರುವಂತದ್ದು ಪುಷಪ್ಸ್ ಆಗಿರ್ಬೋದು, ಸಿಟಪ್ಸ್ ಆಗಿರ್ಬೋದು, ಈ ತರ ಕೆಲವೊಂದನ್ನ ಅವ್ರಿಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಇರ್ತದೆ, ಅದರಲ್ಲಿ ಸೆಲೆಕ್ಷನ್ ಆಗ್ಬೇಕಾಗ್ತದೆ ಅಂತ ಕೇಳ್ಕೊಂಡ್ರು. ಆಯ್ತು ಸರ್, ನಾನು ಸೆಲೆಕ್ಷನ್ಗೆ ನಾನು ತಯಾರಿ ಮಾಡ್ಕೊಳ್ತೀನಿ ಅಂತ. ಮತ್ತೆ ಎಕ್ಸಾಮ್ಗೆ ಅಂತ ಕೇಳಿದೆ. ಹೌದು, ಎಕ್ಸಾಮ್ ಕೂಡ ತಯಾರಿ ಮಾಡ್ಕೋಬಹುದು, ಎಕ್ಸಾಮ್ ಅಲ್ಲಿ ಈ ತರ ಸಿಲೆಬಸ್ಗಳು ಬರ್ತವೆ, ನೀವು ಇದು ಕೂಡ ತಯಾರಿ ಮಾಡ್ಕೊಂಡು. ಸರಿ ಸರ್ ಅಂತ thank you sir ಅಂತ ಹೇಳ್ಬಿಟ್ಟು ಅವ್ರ ಗೈಡ್ ಲೈನ್ ಪ್ರಕಾರ ನಾನು ಪ್ರಾಕ್ಟೀಸ್ ಶುರು ಮಾಡ್ಬಿಟ್ಟೆ. ತದನಂತರ ನಾನು ಫ್ಯಾಕ್ಟ್ರಿನೂ ಬಿಡಕ್ಕಾಗ್ತಿರ್ಲಿಲ್ಲ. ಫ್ಯಾಕ್ಟ್ರಿ ಬಿಟ್ಟರೆ ನನಗೆ ಫೈನಾನ್ಷಿಯಲ್ ಬಹಳ ಕಷ್ಟ ಆಗ್ತಾ ಇತ್ತು. ಯಾಕೆ ರೂಮ್ ಬಾಡಿಗೆ ಕಟ್ಟಬೇಕು, ಮತ್ತೆ ಊಟಕ್ಕೆ ವ್ಯವಸ್ಥೆ ಮಾಡ್ಕೊಬೇಕು. ನನಗೂ ಅಮ್ಮ ಇದ್ರು ಅಲ್ಲಿ, ನಮ್ಮ ಅಣ್ಣ ಇದ್ರು, ಅವ್ರು ಕೆಲಸ ಮಾಡ್ತಿದ್ರು. ಬಟ್ ನನಗೆ ನನ್ನ ಕೈಯಿಂದ ಕಷ್ಟ ಆಗ್ತಾ ಇತ್ತು ಅಂತೇಳಿ ಕೆಲಸನ ಬಿಡಕ್ಕಾಗ್ತಿರ್ಲಿಲ್ಲ. ಯಾಕಂದ್ರೆ ಒಳ್ಳೆ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದೆ, ಒಳ್ಳೆ ಹೆಸರಾಗಿತ್ತು ನನಗೆ. ಅವರು ಮ್ಯಾನೇಜರ್ ನನಗೆ ಎಷ್ಟೋ ಸೂಪರ್ವೈಸರ್ ಪೋಸ್ಟ್ ಕೊಡ್ಲಿಕ್ಕೆ ರೆಡಿ ಆಗಿದ್ರು. ಅದರಿಂದಾಗಿ ನಾನೇ ಪ್ಲಾನ್ ಮಾಡಿದೆ, ಇದು ಪ್ರಾಕ್ಟೀಸ್ ಮಾಡ್ಬೇಕು ಅಂತಂದ್ರೆ ನನ್ನ ಎಕ್ಸ್ಟ್ರಾ ಟೈಮಲ್ಲಿ, ಇನ್ನು ಉಳಿದಂತ ಟೈಮಲ್ಲಿ ಎಲ್ಲಿ ರೆಸ್ಟ್ ಇದೆ, ರೆಸ್ಟ್ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಪ್ಲಾನ್ ಮಾಡಿದೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೇಳ್ತಿದ್ದೆ. ಅವ್ರ ಗೈಡ್ಲೈನ್ ಪ್ರಕಾರ ಸಾವಿರದ ಆರುನೂರು ಮೀಟರ್ಗೆ ಡೈಲಿ ಒಂದು ಐದಾರು ಕಿಲೋಮೀಟರ್ ರನ್ನಿಂಗ್ ಮಾಡುವಂಥದ್ದು, ಅಲ್ಲೇ ಸಿಟಿನಲ್ಲೇ ಓಡುವಂಥದ್ದು, ಪಾರ್ಕ್ಗಳಲ್ಲಿ ಓಡುವಂಥದ್ದು, ಎಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಓಡುವಂಥದ್ದು ಪ್ರಾಕ್ಟೀಸ್ ಮಾಡ್ತಾನೆ ಇದೆ. ಅದು ಸಾಲಲ್ಲ ಅಂತೇಳಿ, ಟೈಮ್ ಸಾಲಲ್ಲ ಅಂತೇಳಿ ಮಾಡ್ತಿದ್ದೆ. ಮತ್ತೆ ನನ್ನ ರೂಮಿಂದ ಫ್ಯಾಕ್ಟ್ರಿಗೆ ಸುಮಾರು ಆರು ಏಳು ಕಿಲೋಮೀಟರ್ ಆಗ್ತಾ ಇತ್ತು. ಈ ಆರು ಏಳು ಕಿಲೋಮೀಟರ್ ಮಾಡ್ತಿದ್ದೆ. ನನ್ನ ಮನೆಯಿಂದ ಸೊ ಫ್ಯಾಕ್ಟ್ರಿಗೆ ಹೋಗ್ಲಿಕ್ಕೆ ಯಾವಾಗ್ಲೂ ಕೂಡ ನಾನು ಸೈಕಲ್ ತಗೊಂಡ್ ಬಂದು ಸೈಕಲ್ ತಗೊಂಡ್ ಹೋಗ್ತಾ ಇದ್ದೆ. ಸೈಕಲ್ ನಿಲ್ಸ್ಬಿಟ್ಟು ಓಡೋಕ್ ಸ್ಟಾರ್ಟ್ ಮಾಡಿದೆ. ಇಲ್ಲಿಂದ ಫ್ಯಾಕ್ಟ್ರಿ ಅಂತ ಓಡೋಗೋದು, ಫ್ಯಾಕ್ಟ್ರಿಗೆ ಓಡಿದ್ಮೇಲೆ ಅಲ್ಲೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಡ್ಯೂಟಿ ಮಾಡಕ್ ಹೋಗೋದು, ಇದನ್ನು ಪ್ರಾಕ್ಟೀಸ್ ಮಾಡಕ್ ಮಾಡೋದು. ಇದು ಇನ್ನೊಂದು ಸ್ವಲ್ಪ ಬೆನಿಫಿಟ್ ಆಗುತ್ತೆ, ಟೈಮ್ ಉಳಿತಾಯ ಆಗ್ತದೆ. ಎಲ್ಲಿಂದ ಸುಮ್ಮನೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾ ಇದ್ದೆ, ಅದ್ರ ಬದಲಿಗೆ ಸೊ ಫ್ಯಾಕ್ಟ್ರಿಗೆ ಡೈರೆಕ್ಟ್ ಓಡ್ಕೊಂಡು ಹೋಗ್ಬಿಟ್ಟು ಬೆಳಿಗ್ಗೆ ಆರು ಗಂಟೆಗೆ ಶಿಫ್ಟ್ ಇರ್ತಾ ಇತ್ತು. ಬೆಳಿಗ್ಗೆ ಐದುವರೆಗೆ ಹೊರಟ್ಬಿಟ್ರೆ ಅದರಂತ ಅಲ್ಲಿ ಓಡೋಗ್ಬಿಡ್ಬೋದು, ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಕೆಲ್ಸಕ್ಕೆ ಹೋಗ್ಬೋದು. ಈ ತರ ಎಲ್ಲ ಮಾಡ್ಕೊಂಡಿದ್ದೆ. ಫ್ಯಾಕ್ಟ್ರಿನಲ್ಲಿ ಡ್ಯೂಟಿ ಮಾಡ್ಕೊಂಡು ಜೊತೆಗೆ ಅದು ಪ್ರಾಕ್ಟೀಸ್ ಕೂಡ ಅನುಕೂಲ ಆಗ್ತು. ಮತ್ತೆ ಓದಕ್ಕೆ ಏನಕ್ಕೆ ಎಜುಕೇಶನ್ ಏನ್ ಬೇಕು ಅಂತಂದ ಕೇಳಿದಾಗ ಅಲ್ಲಿ ಸಂಬಂಧಪಟ್ಟ ಸಿಲೆಬಸ್ ಕೂಡ ಮನೇಲಿ ಕೂತ್ಕೊಂಡು ರೂಮಲ್ಲಿ ಕೂತ್ಕೊಂಡು ಓದ್ಕೊಂತಾ ಇದ್ದೆ. ಆ ನಂತರ ನನಗೆ ಸೆಲೆಕ್ಷನ್ ಹತ್ರ ಬಂತು. ನಾನು ಮತ್ತೆ ಮತ್ತೆ ಯಾವಾಗ ಸೆಲೆಕ್ಷನ್ ಬಿಡ್ತಾರೆ ಬಿಡ್ತಾರೆ ಅಂತೇಳಿ ಮತ್ತೆ ಒಂದು ಹದಿನೈದು ದಿನಕ್ಕೆ ಒಂದ್ಸಲ, ಒಂದು ವಾರಕ್ಕೆ ಒಂದ್ಸಲ ಬಂದು ಬಂದು ಇಯರ್ ಅನ್ನ ಭೇಟಿ ಮಾಡಿ ಹೋಗ್ತಾ ಇದ್ದೆ. ಯಾಕಂದ್ರೆ ಅವಾಗ ಆನ್ಲೈನ್ ಇರಲಿಲ್ಲ, ಆನ್ಲೈನ್ ಅಪ್ಲಿಕೇಶನ್ ಇರಲಿಲ್ಲ, ಅಷ್ಟೊಂದು ನಮ್ಮ ಹತ್ರ ಯಾವ್ದು ಮೊಬೈಲ್ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಅಂತ ಅಷ್ಟೊಂದು ಅಪ್ಡೇಟ್ ಇರಲಿಲ್ಲ. ಏನೇ ಇರ್ಬೇಕು ಅಂದ್ರೆ ನಾವು ಡೈರೆಕ್ಟ್ ಅಲ್ಲಿಗೆ ಹೋಗ್ಬೇಕಿತ್ತು. ಅಲ್ಲಿಗೆ ಹೋಗೋದು, ಅಲ್ಲಿ ಹೋಗಿ ಭೇಟಿ ಮಾಡುವಂಥದ್ದು, ಅಲ್ಲಿ ಕೇಳ್ಕೊಂಬರೋದು. ಅವ್ರು ಹೇಳಿದ್ರು, ನೆಕ್ಸ್ಟ್ ನಿಂಗೆ ಇನ್ನಿನ್ ಸ್ವಲ್ಪ ಟೈಮಲ್ಲೇ ಇದು ಸ್ವಲ್ಪ ಟೈಮಲ್ಲೇ ಸೆಲೆಕ್ಷನ್ ಕರೀತಾರೆ, ನೀನ್ ತಯಾರಿ ಮಾಡ್ಕೊಂಡಿದ್ಯಾ ಅಂದವರು. ಸೊ ಅವರು ಸರ್ ತಯಾರಿ ಮಾಡ್ಕೊಂಡಿದ್ಯಾ ಅಂತ ಹೇಳಿದೆ. ನೆಕ್ಸ್ಟ್ ಕಾಲ್ ಮಾಡಿಬಿಟ್ರು. ತಿಂಗಳಲ್ಲಿ ಹೋಗಿ ನೋಡ್ಕೊಂಡು ಬಂದೆ. ನೋಡ್ಕೊಂಡು ಬಂದಾಗ ನನಗೆ ಅವರು ಡೇಟ್ ಕೊಟ್ರು, ನೆಕ್ಸ್ಟ್ ನಿಮ್ಗೆ ಇನ್ನು ಸ್ವಲ್ಪ ಟೈಮ್ ಒಂದು ಜುಲೈ ಅಥವಾ ಆಗಸ್ಟ್ ಅಲ್ಲಿ ಆಗುತ್ತೆ ಅಂತಂದ್ರು. ಆಗಸ್ಟ್ ತಿಂಗಳಲ್ಲಿ ಸೆಲೆಕ್ಷನ್ಗೆ ಕರ್ಸ್ಕೊಂಡ್ರು. ಆಗಸ್ಟ್ ತಿಂಗಳಲ್ಲಿ ನಾನು ಸೆಲೆಕ್ಷನ್ಗೆ ಹೋದೆ. ಸೆಲೆಕ್ಷನ್ ಹೋದಾಗ ಮೊದಲು ರನ್ನಿಂಗ್ ಬಿಟ್ರು. ಸಾವಿರದ ಆರ್ನೂರು ಬೆಂಗಳೂರು ಸರ್, ಬೆಂಗಳೂರಿನಲ್ಲಿ ಬೆಂಗಳೂರಲ್ಲಿ ಮೆಹಾಲ್ ಹತ್ರ ಗ್ರೌಂಡ್ ಇದೆ ಸರ್, ಆ ಗ್ರೌಂಡ್ ಅಲ್ಲೇ ಓಡಿಸೋಂಥದ್ದು.
ಸೆಲೆಕ್ಷನ್ ಎಲ್ಲ ಆಯ್ತು ಸರ್ ಅದು ಬೆಂಗಳೂರಲ್ಲೇ, ಒಳ್ಳೇದು. ಹ್ಞೂ, ಓಕೆ,
ಸಾವಿರದ ಆರುನೂರು ಮೀಟರ್ ರನ್ನಿಂಗ್ಗೆ ಫಟ್ ಅಂದ್ರೆ ಮಕ್ಕಳೆಲ್ಲ ಎಲ್ಲಾರು ಯಾವಾಗ ಏನಾಯ್ತು ಅಂದ್ರೆ, ಇವಾಗೆಲ್ಲ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಆನ್ಲೈನ್ ಎಕ್ಸಾಮ್ ಇದೆ, ಮುಂಚಿತವಾಗಿ ಅಪ್ಲಿಕೇಶನ್ ಹೋಗ್ಬೇಕು, ಅವ್ರು ಮಾತ್ರ ಹೊರಗಡೆ ಬಿಡ್ತಾರೆ. ಮೊದ್ಲು ಹಂಗಿಲ್ಲ. ಸೊ ಯಾರು ಡಾಕ್ಯುಮೆಂಟ್ ತಗೊಂಡ್ಬರ್ತಾರೆ ಅವ್ರ ಹೊರಗಡೆ ಎಂಟ್ರಿ. ಸೊ ಡಾಕ್ಯುಮೆಂಟ್ ಸರಿ ಇರಬೇಕು. ಡಾಕ್ಯುಮೆಂಟ್ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ತಗೊಂಡು ಹೋದೆ, ತೋರಿಸ್ದೆ. ಆಧಾರ್ ಕಾರ್ಡ್, ಅವಾಗ ಆಧಾರ್ ಕಾರ್ಡ್ ಇರಲಿಲ್ಲ, ಸಾರಿ. ನಮ್ಗೆ ಐಡೆಂಟಿ ಪ್ರೂಫ್ಗೆ ಅಂದ್ರೆ ನಮ್ಗೆ ಇದಿತ್ತು, ರೇಷನ್ ಕಾರ್ಡ್ ಇತ್ತು.
ಓಟರ್.
ಇವೆಲ್ಲ ತೋರಿಸ್ತೀವಿ. ತೋರಿಸಿದಾಗ ಒಳಗಡೆ ಬಿಟ್ರು. ಬಿಟ್ಟಾಗ ಸೊ ಒಳಗಡೆ ರನ್ನಿಂಗ್ ಮೊದಲು ಬಿಟ್ರು. ರನ್ನಿಂಗ್ ಸಾವಿರದ ಆರು ಮೀಟರ್ ರನ್ನಿಂಗ್ ಹೋಗ್ಬೇಕಿದ್ರೆ ಸೊ ಸ್ಟಾರ್ಟಿಂಗ್ ಪ್ರಾಕ್ಟೀಸ್ ಮಾಡಿದ್ ಬಹಳ ನಂಗೆ ಅನುಕೂಲ ಆಗ್ತು. ಸೊ ಯಾವ ತರ ಓಡಿದೆ ಅಂತಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ನನಗೆ ಭಯ ಆಗ್ತಿತ್ತು ಅಷ್ಟು ಮಕ್ಳು ನೋಡಿ. ನೂರ್ ನೂರ ಇಪ್ಪತ್ತು ಮಕ್ಳು ಒಟ್ಟಿಗೆ ಓಡ್ತಾ ಇದ್ರು. ಒಟ್ಟಿಗೆ ಓಡ್ಬೇಕಿದ್ರೆ ನನ್ಗೆ ಎಲ್ಲಿ ಫೇಲ್ ಆಗ್ಬಿಡ್ತು ಅಂತ ಭಯ ಇತ್ತು. ಆದ್ರೆ ಫಸ್ಟ್ ರೌಂಡ್ ಓಡಿದ್ಮೇಲೆ ಆಟೋಮೆಟಿಕ್ ನನಗೆ ಆ ಪ್ರಾಕ್ಟೀಸ್ ಮಾಡಿದ್ನಲ್ಲ, ಪ್ರಾಕ್ಟೀಸ್ ಇಂದಾಗಿ ಬಹಳ ಅನುಕೂಲ ಆಗ್ತು. ಈಸಿಯಾಗಿ ಓಡ್ಲಿಕ್ಕೆ ಈಸಿ ಆಗ್ತು. ಸೊ ಸೆಕೆಂಡ್ ಟಾಪ್ ಅಲ್ಲಿ ಬಂದೆ ನಾನು. ಅಷ್ಟು ಮಕ್ಕಳಲ್ಲಿ ಎರಡನೇದು ನಾನಾಗಿದ್ದೆ. ಫಸ್ಟ್ ಇನ್ನೊಂದು ಹುಡುಗ ಬಂದು ಅಥ್ಲೆಟ್ ಪ್ಲೇಯರ್ ಒಬ್ಬ, ಸೆಕೆಂಡ್ ಅಲ್ಲಿ ನಾನಿದ್ದೆ. ಬಹಳ ಖುಷಿ ಪಟ್ರು ಅಲ್ಲಿ. ಗುಡ್, ಒಳಗಡೆ ತುಂಬಾ ಚೆನ್ನಾಗಿ ರನ್ನಿಂಗ್ ಮಾಡಿದ್ದೆ ಅಂತ ಒಳಗಡೆ ತಗೊಂಡ್ರು. ಅದಾದ ನಂತರ ನೆಕ್ಸ್ಟ್ ಕೆಲವೊಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಇತ್ತು. ಅದರಲ್ಲಿ ಪುಷಪ್ಸ್ ಹೊಡಿಯಂಥದ್ದು, ಪ್ಯಾರಲರ್ ಟ್ವೆಂಟೀಸ್, ಮತ್ತೆ ಸಿಟಪ್ ಹೊಡಿಯಂಥದ್ದು, ಕೆಲವೊಂದು ಇದೆಲ್ಲ ಇದ್ದು ಅದೆಲ್ಲ ಮುಗಿಸ್ಕೊಂಡು ಅದೆಲ್ಲ ಪಾಸ್ ಆಯ್ತು, ಈಸಿಯಾಗಿ ಪಾಸ್ ಆಯ್ತು. ಪಾಸ್ ಆದ್ಮೇಲೆ ನೆಕ್ಸ್ಟ್ ನಾನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದ್ರು. ಡಾಕ್ಯುಮೆಂಟ್ಸ್ ನೋಡ್ಬಿಟ್ಟು ಅವ್ರು ಅಂದ್ರು, ಇಲ್ಲ ನಿಂದು ಸ್ಕೋರ್ ಚೆನ್ನಾಗಿದೆ ಟೆಂತ್ ಅಲ್ಲಿ, ನೀನು ಕೆಲಸ ಮಾಡಪ್ಪ, ನೀನು ಜಿ ಡಿಗೆಲ್ಲ, ಇದರಲ್ಲಿ ಜಿ ಡಿಗೆ ಅಂತ ಏನೊಂದು ಗೊತ್ತಿರಲಿಲ್ಲ, ನರ್ಸಿಂಗ್ ಅಸಿಸ್ಟೆಂಟ್ ಏನು ಗೊತ್ತಿಲ್ಲ, ಟ್ರೇಡ್ ಏನು ಗೊತ್ತಿರಲಿಲ್ಲ ನನಗೆ. ಅದರಲ್ಲಿ ಸುಮಾರು ಒಳಗಡೆ ಡಿಪಾರ್ಟ್ಮೆಂಟ್ಗಳು ಸುಮಾರು ಇದೆ ಅದರಲ್ಲಿ. ಅದ್ರ ಬಗ್ಗೆ ಏನು ಅನುಭವ ಇಲ್ಲ ನನಗೆ. ಜಸ್ಟ್ ಆರ್ಮಿ ಒಳಗಡೆ ಹೋಗ್ಬೇಕು, ಯೂನಿಫಾರ್ಮ್ ಹಾಕೊಬೇಕು, ಯುದ್ಧಕ್ಕೆ ಹೋಗ್ಬೇಕು ಅಷ್ಟೇ. ನಮ್ಮ ಮನಸ್ಸಲ್ಲಿ ಇದ್ದು ಹೋಗಿ ಬಂದು ಬಂದು ಇಟ್ಕೊಂಡು ಯುದ್ಧ ಮಾಡಬೇಕು, ಇದು ನನ್ನಲ್ಲಿ ಇದ್ದಂಥದ್ದು.
ಮನ್ಸಲ್ಲಿರೋದು. ಹ್ಮ್.
ಒಳಗಡೆ ಹೋದಾಗ ನನಗೆ ಅವರು ಹೇಳಿದ್ರು, ನರ್ಸಿಂಗ್ ಅಸಿಸ್ಟೆಂಟ್ಗೆ ಅಪ್ಲಿಕೇಶನ್ ಹಾಕೋ ನೀನು. ಟೆಂತ್ ಮೇಲೆ ನರ್ಸಿಂಗ್ ಅಸಿಸ್ಟೆಂಟ್ ಅಪ್ಲಿಕೇಶನ್ ಹಾಕೊಬೋದಿತ್ತು ಅವಾಗ. ಅಪ್ಲಿಕೇಶನ್ ಅಪ್ಲಿಕೇಶನ್ ಎಕ್ಸ್ಟ್ರಾ ಹಾಕೋಂಗಿಲ್ಲ, ಅಂದ್ರೆ ಎಕ್ಸಾಮ್ ಬರೀಬೇಕಾದ್ರೆ ಸಪ್ರೇಟ್ ಆಗಿ. ಫಿಸಿಕಲ್ ಆಲ್ರೆಡಿ ಪಾಸ್ ಆಗಿದೆ. ನಾನು ಎರಡು ಅವಕಾಶ ಕೊಟ್ಟು, ಒಂದು ನರ್ಸಿಂಗ್ ಅಸಿಸ್ಟೆಂಟ್ಗೆ ಎಕ್ಸಾಮ್ ಬರಿ, ಇದು ಜಿ ಡಿಗೂ ಎಕ್ಸಾಮ್ ಬರಿ, ಎರಡಕ್ಕೂ ಎಕ್ಸಾಮ್ ಬರಿ, ಯಾವ್ದ್ರಲ್ಲಿ ಪಾಸ್ ಆಗ್ತೇನೆ ಅದಕ್ಕೆ ಹೋಗ್ತೀಯ ಅಂತಂದ್ರು. ಅವಾಗ ನಾನು ಕಂಪ್ಲೀಟ್ ಜಿ ಡಿಗೆ ಅಂತ ಓದ್ಕೊಂಡಿದ್ದೆ, ನರ್ಸಿಂಗ್ ಅಸಿಸ್ಟೆಂಟ್ಗೆ ಅಷ್ಟು ನಾನು ಓದಿರ್ಲಿಲ್ಲ.
ಏನ್ ಸರ್ ವ್ಯತ್ಯಾಸ ಈಗ ನೀವು ಹೇಳಲ್ಲ ಜಿ ಡಿ ಮತ್ತೆ ಹಾ ಹಾ.
ವ್ಯತ್ಯಾಸ ಸರ್, ನರ್ಸಿಂಗ್ ಅಸಿಸ್ಟೆಂಟ್ ಸರ್, ಇದು ಎ ಎಂ ಸಿ ಅಂತ, ಆರ್ಮಿ ಮೆಡಿಕಲ್ ಕಾರ್ಪ್ಸ್ ಅಲ್ಲಿ ಇದು ಮಿಲಿಟರಿ ಸೈನಿಕರುಗಳಿಗೆ ಡಾಕ್ಟರ್ ಅಥವಾ ನರ್ಸಿಂಗ್ ನರ್ಸ್ ನರ್ಸ್ಗಳಿದಾರಲ್ಲ, ಆ ಸೇವೆ. ಈ ಡಾಕ್ಟರ್ ಆಗ್ಲಿಕ್ಕಂತೂ ನಾನು ಎಂ ಬಿ ಬಿ ಎಸ್ ಮಾಡಿರ್ಲಿಲ್ಲ.
Okay sir, correct sir.
Nurse ಆಗಿ ನನಗೆ ಅಲ್ಲಿಗೆ ಅವಕಾಶ ಸಿಗ್ತಾ ಇತ್ತು. ನರ್ಸ್ ಆಗಿ ನನಗೆ ಯಾರಿಗೆ ಮ್ಯಾಥ್ಸ್ ಮತ್ತು ಸೈನ್ಸ್ ಅಲ್ಲಿ ಸ್ಕೋರ್ ಚೆನ್ನಾಗಿದೆ ಅಂತವ್ರಿಗೆಲ್ಲ ಅವಕಾಶ ಕೊಟ್ಟಿದ್ರು. ನಂಗೆ ಅವಕಾಶ ಸಿಗಿತ್ತು ನರ್ಸ್ ಆಗಿ ನೀನು ಕೆಲಸ ಮಾಡು ಅಂತ ಹೇಳಿ. ಅಂದ್ರೆ ಸೊ Complete soldier.
Okay.
ಅದರಲ್ಲಿ ಸೋಲ್ಜರ್ ಕೂಡ ಈಗ ಯುದ್ಧ ಮಾಡ್ತಾರೆ, ಆಪರೇಷನ್ ಮಾಡ್ತಾರೆ, ಅಲ್ಲಿ ಗಾಯಾಳುಗಳಾಗ್ತಾರೆ, ಅಂತವ್ರಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ಜೊತೆಗೆ ನಾವು ಕೂಡ ಯುದ್ಧ ಮಾಡ್ಲೇಬೇಕು, ಯುದ್ಧ ಮಾಡೋಂತಲ್ಲ.
ಹೌದು, ಕರೆಕ್ಟ್.
ಮೇನ್ ನಾನು ಫಸ್ಟ್ ಪ್ರಿಫರೆನ್ಸ್ ಏನಿದೆ ಅಂತಂದ್ರೆ ಅವ್ರುಗಳಿಗೆ ಗಾಯಾಳುಗಳನ್ನ ಸರಿ ಮಾಡುವಂಥದ್ದು, ಫಸ್ಟ್ ಏಡ್ ಕಿಟ್ ಮಾಡೋ ಫಸ್ಟ್ ಏಡ್ ಮಾಡುವಂಥದ್ದು, ಅಥವಾ ಡಾಕ್ಟರ್ಗಳ ಜೊತೆಗೆ ಸೇರ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡುವಂಥದ್ದು, ಇಂಥ ಕೆಲಸಗಳು ಮಾಡುವಂಥದ್ದು ಇರ್ತದೆ. ಅದು ಎಕ್ಸಾಮ್ ಬರ್ದು ಬರ್ದೆ. ನೆಕ್ಸ್ಟ್ ಮಧ್ಯಾಹ್ನ ನನಗೆ ಜಿ ಡಿ ಎಕ್ಸಾಮ್ ಕೊಟ್ಟರು, ಜಿ ಡಿ ಎಕ್ಸಾಮ್ ಬರ್ದೆ.